Hi friends, welcome to Ganu pakashale. ನಾನು ನಂದಿನಿ. ಇವತ್ತಿನ ದಿನ ನಾನು ನಿಮಗೆ ತೋರಿಸ್ಕೊಡ್ತಿರುವಂಥ ರೆಸಿಪಿ ಗೊಜ್ಜು ಅವಲಕ್ಕಿ. ಈ ಒಂದು ರೆಸಿಪಿನ ಮಾಡೋಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಅವಲಕ್ಕಿ ಮಾಡೋಕ್ಕೆ ಈ ರೀತಿಯಾಗಿ ಗಟ್ಟಿ ಅವಲಕ್ಕಿನ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಬೇಕು. ನಾನಿಲ್ಲಿ ಅರ್ಧ ಕಿಲೋ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸಿ ಪಲ್ಸ್ ಮಾಡ್ಕೊಬೇಕು. ಜಾಸ್ತಿ ಗ್ರೈಂಡ್ ಮಾಡ್ಕೊಬೇಡಿ, ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಇದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು ಒಂದು ಕಡೆ ಸೇರಿಸ್ಕೊಂಡು. ನೋಡಿ, ಈ ರೀತಿಯಾಗಿ ನಾವು ಅವಲಕ್ಕಿನ ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ನೀರನ್ನು ಸೇರಿಸಿ 2ರಿಂದ 3 ಬಾರಿ ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪನೂ ನೀರಿಲ್ದಿರೋ ಹಾಗೆ ಹಿಂಡಿ 2 ಬಾರಿ ಚೆನ್ನಾಗಿ ತೊಳ್ಕೊಂಡು ಒಂದು ಕಡೆ ತೆಗೆದಿಡಬೇಕು. ಇದನ್ನು ಈ ಅವಲಕ್ಕಿನ ನೀರಿಲ್ದಿರೋ ಹಾಗೆ ಈ ರೀತಿಯಾಗಿ ಹಿಂಡಿ ತೆಗೆದಿಡಬೇಕು. ಇದನ್ನು ಮುಚ್ಚಿಟ್ಟು ನೆಕ್ಸ್ಟು ಹುಣಸೆಹಣ್ಣನ್ನು ನೆನೆಸಿಡಬೇಕು. ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ನೀರಿಗೆ ಅಂತ ಹೇಳಿದರೆ ಒಂದು 80 to 100 ml ಆಗುವಷ್ಟು ನೀರಿಗೆ ಹುಣಸೆಹಣ್ಣನ್ನು ನೆನೆಸ್ತಾ ಇದ್ದೀನಿ. ಅದನ್ನು ಒಂದು ಕಡೆ ತೆಗೆದಿಟ್ಟು ಒಂದು ತವಾನ ಕಾಯೋಕ್ಕಿಡಬೇಕು. ಈ ತವಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಸೇರಿಸ್ಕೊಬೇಕು. ವೈಟ್ ಎಳ್ಳು ಕೂಡ ಸೇರಿಸಿ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಅಂತ ಹೇಳಿದರೆ ಸೇಮ್ ಟೇಸ್ಟ್ ಬರಬೇಕು ಈ ದೇವಸ್ಥಾನಗಳಲ್ಲಿ ಸಿಗೋ ಥರ ಅಂತ ಹೇಳಿದರೆ ಕಪ್ಪೆಳ್ಳನ್ನೇ ಬಳಸಬೇಕು. ಹಾಗೆ ಇದಕ್ಕೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಎಳ್ಳನ್ನು ಆಫ್ ಮಾಡಿ ಆದಮೇಲೆ ನಾವು ಕೊಬ್ಬರಿ ತುರಿನ ಅದೇ ಕಾವಲ್ಲಿ ಹುರ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಸೇರಿಸಿ ಇದನ್ನು ಸಹ ಪಲ್ಸ್ ಮಾಡಿ ಒಂದು ಕಡೆ ತೆಗೆದಿಡಬೇಕು. ನಂತರ ಸ್ಟವ್ ಆನ್ ಮಾಡಿ ಒಂದು ಕಡಾಯಿನ ಕಾಯೋಕ್ಕಿಟ್ಟು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳಿ. ಜೊತೆಗೆ 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಅರಿಶಿನ ಪುಡಿ, ಹಾಗೆ ನಾವು ಏನು ನೆನೆಸಿಟ್ವೋ ಆ ಹುಣಸೆ ಹಣ್ಣಿನ ರಸನ ಈ ಟೈಮಲ್ಲೇ ಸೇರಿಸ್ಕೊಬೇಕು. ಫ್ಲೇಮು ಮೀಡಿಯಮಲ್ಲೇ ಇರಬೇಕು, ಯಾಕಂತ ಹೇಳಿದರೆ ಇದು ತಳ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಹುಣಸೆಹಣ್ಣಿನ ರಸ ಸೇರಿಸಿ ಆದಮೇಲೆ ಇದಕ್ಕೆ ನಾವು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಬೇಕು. ಹಾಗೆ ಜೀರಿಗೆ ಪುಡಿ ಕೂಡ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊಬೇಕು. ಖಾರಕ್ಕೆ ಅನುಗುಣವಾಗಿ ನೀವು ಸಾಂಬಾರು ಪುಡಿ ಕೂಡ ಬಳಸ್ಬೋದು. ತಿಳಿ ಸಾಂಬಾರು ಪುಡಿ ಆದರೂ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ನಾರ್ಮಲ್ ಸಾಂಬಾರು ಪುಡಿ ಕೂಡ ಹಾಕ್ಬೋದು. ಅದು ಬೇಡ ಅಂತ ಹೇಳಿದರೆ ಪುಳಿಯೋಗರೆ ಪೌಡ್ರನ್ನೇ 2 ಟೇಬಲ್ ಸ್ಪೂನ್ ಹಾಕಿದ್ರೆ ಸರಿ ಬರುತ್ತೆ ಅರ್ಧ kgಗೆ ಅವಲಕ್ಕಿಗೆ. ನೋಡಿ, ಈ ರೀತಿಯಾಗಿ ಸಾಂಬಾರು ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಬಿಡಬೇಕು. ಈ ರೀತಿಯಾಗಿ ಕುದಿ ಬರ್ತಿರ್ಬೇಕಾದ್ರೆ ಇದಕ್ಕೆ ನಾವು ರುಚಿಗೆ ಉಪ್ಪನ್ನು ಸೇರಿಸ್ಕೊಬೇಕು. ಈ ಟೈಮಲ್ಲೇ ಹಿಂಗೆ ಹಾಕೋರು ಹಿಂಗನ್ನು ಸೇರಿಸ್ಕೊಳ್ಳಿ. ಹಾಗೆ ಬೆಲ್ಲ ಈ ಟೈಮಲ್ಲೇ ಹಾಕಿದರೆ ಇಷ್ಟ ಆಗುತ್ತೆ ಅಂದರೆ ಬೆಲ್ಲ ಕೂಡ ಈ ಟೈಮಲ್ಲೇ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಣ್ಣೆ ಬಿಡಬೇಕು, ತಳ ಬಿಟ್ಟು ಎಣ್ಣೆ ಬರಬೇಕು ಸೈಡ್ ಸೈಡಲ್ಲಿ. ಈ ಟೈಮಲ್ಲಿ ನಾವು ಏನು ಪಲ್ಸ್ ಮಾಡಿ ಇಟ್ಕೊಂಡ್ವೋ ಈ ಕೊಬ್ಬರಿ ತುರಿ ಹಾಗೆ ಎಳ್ಳು, ಇದನ್ನು ಈ ಟೈಮಲ್ಲಿ ಸೇರಿಸ್ಕೊಬೇಕು. ಇದಿಷ್ಟು ಪ್ರೋಸೆಸ್ ಮಾಡುವಾಗ ಫ್ಲೇಮು ಮೀಡಿಯಮಲ್ಲಿ ಅಥವಾ ಲೋ ಫ್ಲೇಮಲ್ಲೇ ಇರಬೇಕು. ಮೊದಲೇ ಹೇಳ್ದಾಗೆ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಎಳ್ಳು ಮತ್ತು ಕೊಬ್ಬರಿನ ಸೇರಿಸಿ ಆದಮೇಲೆ ಅವಲಕ್ಕಿನ ಸೇರಿಸ್ಕೊಬೇಕು. ನೋಡಿ ಅವಲಕ್ಕಿ ನೀರನ್ನು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಈ ರೀತಿಯಾಗಿ ಉದುರು ಉದುರು ಮಾಡಿಕೊಂಡು ನಾವು ಅವಲಕ್ಕಿನ ಸೇರಿಸ್ಕೊಬೇಕು. ಸೇರಿಸ್ಕೊಂಡ ತಕ್ಷಣ ಗ್ಯಾಸ್ನ ಆಫ್ ಮಾಡಿ ಅವಲಕ್ಕಿನ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಬೆಲ್ಲನ, ಅಂದರೆ ತುರ್ದಿ ಹಾಕಿರುವಂಥ ಬೆಲ್ಲ ಇದು 3/4 ಟೀ ಸ್ಪೂನ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿದರೆ ನೀವು ಈ ಟೈಮಲ್ಲಿ ಹಾಕೋಬೋದು, ಇಲ್ಲ ಅಂತ ಹೇಳಿದರೆ ಅವಲಕ್ಕಿ ಸೇರಿಸೋಕ್ಕೂ ಮುನ್ನೇ ಸೇರಿಸ್ಕೊಬೋದು. ಈ ರೀತಿ ಹಾಕೋದ್ರಿಂದ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅವಲಕ್ಕಿನ ಒಂದು ಕಡೆ ಮುಚ್ಚಿಟ್ಟು ನೆಕ್ಸ್ಟ್ ಒಂದು ತವ ಕಾಯೋಕ್ಕಿಡಬೇಕು. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ. ನಿಮ್ಮ ರುಚಿಗೆ ತಕ್ಕ ಹಾಗೆ ನೀವು ಕಡಲೆ ಬೀಜ ಕಾಳುಗಳು ಎಲ್ಲನೂ ಹೆಚ್ಚು ಕಡಿಮೆ ಮಾಡ್ಕೊಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನು ಕಡಲೆ ಬೀಜ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸಿದ್ದೀನಿ. ಈ ರೀತಿಯಾಗಿ ಕಾಳುಗಳನ್ನು ಸೇರಿಸ್ಬಿಟ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ 3ರಿಂದ 4 ಒಣಮೆಣ್ಸಿಕಾಯಿ, ಜೊತೆಗೆ ಕರಿಬೇವು 1 ಕಡ್ಡಿ, ಇದಿಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಬೇಕು. ನಂತರ ಫ್ಲೇಮ್ನ ಆಫ್ ಮಾಡಿ ನಾವು ಅವಲಕ್ಕಿನ ಮುಚ್ಚಿಟ್ಟಿದ್ವಲ್ಲ, ಆ ಅವಲಕ್ಕಿಗೆ ನಾವು ಹುರಿದಿಟ್ಕೊಂಡಿರುವಂಥ ಕಡಲೆಬೇಳೆ, ಕಡಲೆ ಬೀಜ ಹಾಗೆ ಉದ್ದಿನಬೇಳೆ ಎಲ್ಲನೂ ಈ ಟೈಮಲ್ಲಿ ಇದಕ್ಕೆ ಸೇರಿಸ್ಕೊಬೇಕು ಅವಲಕ್ಕಿಗೆ. ನೋಡಿ ಅವಲಕ್ಕಿ ಎಷ್ಟು ಉದುರುದ್ರಾಗಿ ಬರ್ತಾ ಇದೆ. ಈ ನೀರಿನ ಅಂಶ ಇದರಲ್ಲಿ ಇರಲ್ಲ, ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಅವಲಕ್ಕಿ. ಇದಕ್ಕೇ ನಾವು ಒಗ್ಗರಣೆ ಮಾಡಿಟ್ಕೊಂಡಿದ್ದನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಟೈಮಲ್ಲೇ ಉಪ್ಪು ಖಾರ ಏನೇ ಕಮ್ಮಿ ಹೆಚ್ಚು ಕಡಿಮೆ ಆಗಿದ್ರೂ ಕೂಡ ನೀವು ಸೇರಿಸ್ಕೊಬೋದು. ಈ ರೀತಿಯಾಗಿ ನೀವು ಗೊಜ್ಜು ಅವಲಕ್ಕಿನ ಟ್ರೈ ಮಾಡಿ. ಇದು ಸೇಮ್ ದೇವಸ್ಥಾನಗಳಲ್ಲಿ ಸಿಗೋ ಥರನೇ ಇರುತ್ತೆ ಟೇಸ್ಟು. ಹಾಗೆ ಯಾವುದೇ ಒಂದು ನೈವೇದ್ಯ ಮಾಡಬೇಕಾದ್ರೂ ಕೂಡ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಬಳಸಿಲ್ದಿರೋ ಕಾರಣದಿಂದ ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Ganu pakashaleನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.